ಕುಮಾರಸ್ವಾಮಿ ಅವರೇ ದಾರಿ ತಪ್ಪಿದ್ದಾರೆ ಅಂದ್ರೆ ಏನಂತ ಹೇಳಿ ಎಚ್ ಡಿ ಕುಮಾರಸ್ವಾಮಿ ಈ ಬಗ್ಗೆ ಸ್ಪಷ್ಟಪಡಿಸಬೇಕು ಅಂತ MB Patil ಈಗ ಆಗ್ರಹಿಸಿದ್ದಾರೆ. ಗ್ಯಾರಂಟಿ ಹಣದಿಂದ ಮಕ್ಕಳನ್ನ ಶಾಲೆಗೆ ಕಳುಹಿಸೋದು ದಾರಿ ತಪ್ಪದಂಗ. ಗ್ಯಾರಂಟಿ ಹಣವನ್ನ ಬಳಸ್ಕೊಂಡು ಅನೇಕ ಉಪಯೋಗಗಳನ್ನ ಮಾಡ್ಕೊಳ್ತಿದ್ದಾರೆ ಮಹಿಳೆಯರು. ಮಕ್ಕಳ ಶಾಲೆಗಾಗಿ ವಿನಿಯೋಗ ಮಾಡ್ತಿದ್ದಾರೆ ಗ್ಯಾರಂಟಿ ಹಣವನ್ನ. ಹಾಗಾದ್ರೆ ಮಕ್ಕಳನ್ನ ಶಾಲೆಗೆ ಕಳುಹಿಸೋದೇ ದಾರಿ ತಪ್ಪಿದಂಗ. ಅನ್ನ ಭಾಗ್ಯದಿಂದ ಹಸಿದ ಹೊಟ್ಟೆಗೆ ಊಟ ಮಾಡಿದ್ದು ದಾರಿ ತಪ್ಪಿದಂಗ. ಒಳ್ಳೆಯ ಬಟ್ಟೆ ಹಾಕೊಂಡಿದ್ದು ದಾರಿ ತಪ್ಪಿದಂಗ ಅಂತ ಪ್ರಶ್ನೆ ಮಾಡಿದ್ದಾರೆ MB Patil. ವಸ್ತುಗಳ ಬೆಲೆ ಏರಿಕೆಯ ಮಧ್ಯೆ ಸಮಾಧಾನ ಪಟ್ಟು ಮನೆ ನಡೆಸಿದ್ದು ದಾರಿ ತಪ್ಪಿದಂಗ. ಹಾಗಾದ್ರೆ ಗ್ಯಾರಂಟಿ ಯೋಜನೆಗಳನ್ನ ಬಳಸ್ಕೊಂಡು ಹೇಗೆ ಮಹಿಳೆಯರು ದಾರಿ ತಪ್ತಾ ಇದ್ದಾರೆ? ಉತ್ತರ ಕೊಡಿ, ನೀವು ಸ್ಪಷ್ಟನೆ ಕೊಡಿ. ಯಾವ ಒಂದು ನಿಟ್ಟಿನಲ್ಲಿ ಈ ರೀತಿ ಹೇಳಿಕೆಯನ್ನ ಕೊಟ್ರಿ, ಮಹಿಳೆಯರು ದಾರಿ ತಪ್ತಾ ಇದ್ದಾರೆ ಗ್ಯಾರಂಟಿ ಯೋಜನೆಗಳಿಂದ ಅಂತ MB Patil ಪ್ರಶ್ನೆ ಮಾಡಿದ್ದಾರೆ.
ದಾರಿ ತಪ್ಪಿದಾರಂದ್ರೆ ಏನು ಅಂತ ಕೇಳ್ಬಿಡಿ ಅವ್ರಿಗೆ, ಅದೊಂದು ಸ್ಪಷ್ಟ ಮಾಡಿಬಿಡ್ಲಿ. ವಿವಾದ ಕೂಡ ಏನ್ರಿ, ಏನು ದಾರಿ ತಪ್ಪಿದಾರ ಅಂತ ಏನ್ ಮಕ್ಕಳ ಶಾ ಹಣವನ್ನು ಬಳಸ್ಕೊಂಡು ಮಕ್ಕಳನ್ನ ಶಾಲೆ ಕಳಿಸ್ತಾ ಇರೋದು ದಾರಿ ತಪ್ಪಿದಂಗ? ಆ ಹಣವನ್ನು ಬಳಸ್ಕೊಂಡು ಒಳ್ಳೆ ಒಂದು ಊಟವನ್ನ ಹಸದ ಹೊಟ್ಟೆಗೆ ಊಟವನ್ನು ಹಾಕುವಂಥದ್ದು ದಾರಿ ತಪ್ಪಿದಂತದ, ಒಳ್ಳೆ ಬಟ್ಟೆಯನ್ನ ಒಂದು ಸಹ ಹಾಕೊಂಡಿರುವಂಥದ್ದು ದಾರಿ ತಪ್ಪಿದಂತನ, ಗ್ಯಾಸ್ ಸಿಲಿಂಡರು ಇನ್ನಿತರ ಎಲ್ಲ ಪದಾಂತರಗಳು ಇವತ್ತು ಸಹ ನಮ್ಮ ಅಡುಗೆ ಎಣ್ಣೆ ಎಲ್ಲನೂ ತುಟ್ಟಿಯಾಗಿದೆ. ಆ ತಟ್ಟೆ ಅನ್ನೋ ಸಮಾಧಾನ ಪಟ್ಕೊಂಡು ಇವತ್ತು ದಿವಸ ಅವರು ಮನೆ ನಡೆಸ್ತಾ ಇರೋದು ಇವತ್ತು ದಿವಸ ದಾರಿ ತಪ್ಪಿದ್ದನ. ದಾರಿ ತಪ್ಪಿದ್ದಂದ್ರೆ ಏನು ಅಂತ ಕೇಳಬೇಕು. ಬಹುಶಃ ಕುಮಾರಸ್ವಾಮಿ ಅವರು ಬಿಜೆಪಿಗೆ ಹೋಗಿ ಅವ್ರು ದಾರಿ ತಪ್ಪಿದಾರ. ಈ ದಾರಿ ತಪ್ಪಿದ್ಮ್ಯಾಗ ದಾರಿ ತಪ್ಪಿದ ಹೇಳಿಕೆಗಳನ್ನು ಕೊಡ್ತಾ ಇದಾರೆ. ದಾರಿ ತಪ್ಪಿದಾರಂದ್ರೆ ಏನು?